ಫ್ರೆಂಡ್ಸ್, ಇವತ್ತು ಫೇಶಿಯಲ್ ಬಗ್ಗೆ ನೋಡ್ಕೊಂಡು ಬರೋಣ. ಪ್ರತಿಯೊಬ್ಬರು ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಆದಷ್ಟು ಕ್ಷೇಮವಾಗಿಯೇ ಇರಬೇಕು. ಆದಷ್ಟು ಬೇಡವಾದ ವಿಚಾರಗಳ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟುಬಿಡಿ. ಆರೋಗ್ಯನೂ ಚೆನ್ನಾಗಿರುತ್ತೆ, ದೇಹನೂ ಚೆನ್ನಾಗಿರುತ್ತೆ, ಆಂತರ್ಯದ ಸೌಂದರ್ಯನೂ ಚೆನ್ನಾಗಿರುತ್ತೆ, ಬಾಹ್ಯದ ಸೌಂದರ್ಯನೂ ಚೆನ್ನಾಗಿರುತ್ತೆ. ನನ್ನ ಯೂಟ್ಯೂಬ್ ಪರಿವಾರದ ಪ್ರೀತಿ ಪೀಪಲ್ಸ್ಗೆ ಪ್ರೀತಿಪೂರ್ವಕ ಪ್ರಣಾಮಗಳು. ಬನ್ನಿ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ಫೇಶಿಯಲ್ನಲ್ಲಿ ಹಲವಾರು ವಿಧಗಳಿವೆ. ಒಂದು ಫ್ರೂಟ್ ಫೇಶಿಯಲ್ ಇದೆ, ಹರ್ಬಲ್ ಫೇಶಿಯಲ್ ಇದೆ, ಮಿಂಟ್ ಫೇಶಿಯಲ್ ಇದೆ, ಹರ್ಬಲ್ ಪೌಡರ್ ಫೇಶಿಯಲ್ ಇದೆ, ಬೀಟ್ರೂಟ್ ಫೇಶಿಯಲ್ ಇದೆ. ಹೀಗೆ ಫೇಶಿಯಲ್ಗಳನ್ನು ನಾವೇ ಮನೆಯಲ್ಲಿ ಸ್ವತಃ ಮಾಡ್ಕೋಬೋದು. ತುಂಬ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ನಾನು ನೀಡ್ತೀನಿ. ಅದು ಹೇಳಿದ್ನಲ್ಲ, ಆ ಫೇಶಿಯಲ್ಗಳನ್ನು ನಾನು ಪಿಕ್ಚರ್ ಮೂಲಕ ಇಲ್ಲಿ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮತ್ತೇನಪ್ಪ ಅಂತಂದರೆ, ನಾವು ಇವತ್ತು ಒಂದು ನುಡಿ ಮುತ್ತಿನೊಂದಿಗೆ ಈ ವಿಡಿಯೋನ ಪ್ರಾರಂಭ ಮಾಡೋಣ ಅಂತ ನನಗನ್ನಿಸ್ತು ಫ್ರೆಂಡ್ಸ್. ಏನಂತಂದರೆ ಫ್ರೆಂಡ್ಸ್, ಮನುಷ್ಯನದ್ದು ಸ್ವಂತದ್ದು ಅಂತ ಏನಿದೆ ಅಲ್ವಾ? ಏನೂ ಇಲ್ಲ. ಜನ್ಮ ಬೇರೆಯವ್ರನ್ನ ಇಡ್ತಾರೆ, ಹೆಸರು ನಮಗೆ ಬೇರೆಯವರು ಇಡ್ತಾರೆ, ಶಿಕ್ಷಣ ನಮಗೆ ಬೇರೆಯವರು ಕಲಿಸ್ತಾರೆ, ಕೆಲಸನೂ ಸಹ ನಮಗೆ ಬೇರೆಯವರು ಕೊಡ್ತಾರೆ. ನಮ್ಮದು ಅಂತ ಸ್ವಂತದ್ದು ಏನೂ ಇಲ್ಲ. ಈ ದೇಹನೂ ಸಹ ನಮ್ಮ ತಂದೆ ತಾಯಿ ನಮಗೆ ನೀಡಿರ್ತಕ್ಕಂಥದ್ದು. ನಾಳೆ ಸ್ಮಶಾನಕ್ಕೂ ಸಹ ಬೇರೆಯವರೇ ಹೊತ್ಕೊಂಡು ಹೋಗ್ತಾರೆ. ಹಾಗಾದರೆ ನಮ್ಮಲ್ಲಿ ಇಷ್ಟೊಂದು ಮನುಷ್ಯನಲ್ಲಿ ಅಹಂಕಾರ ಏಕೆ ಅಂತ ಒಂದೊಂದು ಸಾರಿ ನನಗೆ ಅನಿಸತ್ತೆ ಅಲ್ವಾ? ನಾವು ಯಾವಾಗಲೂ ಒಳ್ಳೆ ಕೆಲಸಗಳನ್ನು ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇರೋಷ್ಟು ದಿನ ನಮ್ಮದು ಅಂತ ಏನೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಏನೇ ಆಗಲಿ ವಿಷಯಕ್ಕೆ ಹೋಗೋಣ. ಫೇಶಿಯಲ್ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂತಂದರೆ, ಎಲ್ರಿಗೂ ಚೆನ್ನಾಗಿ ಕಾಣಿಸ್ಬೇಕು, ನಾನು ಚೆನ್ನಾಗಿರಬೇಕು ಅನ್ನೋದು ನಮಗೆ ಭಾವನೆ. ಪ್ರತಿಯೊಬ್ಬರಿಗೂ ನಮ್ಮ ಅದೊಂದು ಭಾವನೆ. ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಅಂತಂದರೆ, ವಯಸ್ಸಾದ ನಂತರ ಮುಖದಲ್ಲಿ ಬರುವ ನರಿಗೆಗಳನ್ನು ತಡೆಗಟ್ಟಬಹುದು. ಮತ್ತು ಕಣ್ಣಿನ ಸುತ್ತ ಬರ್ತಕ್ಕಂತಹ ಕಪ್ಪನ್ನು ನಾವು ತೊಲಗಿಸಬಹುದು. ಹಾಗೆ ಮುಖದ ಮಾಂಸಖಂಡಗಳು ಜಗ್ಗದಂತೆ ಬಿಗಿಯಾಗಿ ಯಥಾಸ್ಥಾನದಲ್ಲಿ ಇರೋದಕ್ಕೆ ಅದು ಸಹಾಯ ಮಾಡುತ್ತೆ ಫೇಶಿಯಲ್. ಫೇಶಿಯಲನ್ನು 22 ವರ್ಷ ಮೇಲ್ಪಟ್ಟವರು ಮಾತ್ರ ಮಾಡ್ಕೋಬೇಕು. ಫೇಶಿಯಲ್ ಮಾಡೋದ್ರಿಂದ ಮುಖದ ಮೇಲೆ ಬರೋ ಮೊಡವೆಗಳನ್ನು ಹಾಗೂ ಅದರಿಂದ ಉಂಟಾಗುವ ಕಲೆಗಳನ್ನು ನಾವು ತಡೆಗಟ್ಟಬಹುದು. ನಮಗೆ ಮೇಯ್ನ್ ಪ್ರಾಬ್ಲಮ್ಮೇ ಕೆಲವೊಬ್ಬರಿಗೆ ಪಾಪ ಆಯಿಲಿ ಸ್ಕಿನ್ ಇರೋರಿಗೆ ಮೊಡವೆಗಳೇ. ಆ ಮೊಡವೆಗಳಿದ್ರೆ ಬರೀ ನಮ್ಮ ಕೈ ಗಮನ ಎಲ್ಲ ಅಲ್ಲೇ ಹೋಗ್ತಾ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಮತ್ತು ಸ್ಕ್ರಬ್ಬಿಂಗ್ ಮಾಡೋದ್ರಿಂದ ಮೂಗು, ಗದ್ದ ಹಾಗೂ ಹಣೆಯ ಮೇಲಿನ ಬರುವಂತಹ ವೈಟ್ ಹೆಡ್ ಮತ್ತು ಬ್ಲಾಕ್ ಹೆಡ್ಗಳನ್ನು ನಿರ್ಮೂಲನೆ ಮಾಡ್ಬೋದು. ಅದೇ ಬ್ಲಾಕ್ ಬ್ಲಾಕ್ ಇರುತ್ತಲ್ಲ ಫ್ರೆಂಡ್ಸ್, ವೈಟು ಬೀಜಗಳು ಬರುತ್ತೆ, ಆ ಬ್ಲಾಕ್ ಡಾಟ್ಗಳು ಬರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡ್ಬೋದು. ಮತ್ತು ಫೇಶಿಯಲ್ ಅನ್ನೋದನ್ನು ತಿಂಗಳಿಗೊಮ್ಮೆ ನಾವು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಆದಷ್ಟು ನಾವು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ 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 ಅಂದರೆ ತುಂಬ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಒಳ್ಳೆ ಬ್ಯೂಟಿ ಟಿಪ್ಸನ್ನು ನಾನು ಇವಾಗ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಾನು ಸಹ ಮಾಡಿದ್ದೀನಿ. ವರ್ಷ ಇಡೀ ಇಟ್ಕೊಂಡ್ರೂ ಅದು ಏನಾಗಲ್ಲ, ಯಾಕಂದರೆ ಆ ಸಾಮಗ್ರಿಗಳನ್ನು ಆ ರೀತಿಯಾಗಿ ನಾವು ಅದಕ್ಕೆ ಹಾಕಿಟ್ಟಿರ್ತೀವಿ. ಫೇಶಿಯಲ್ಗೆ ಪೌಡರನ್ನು ಹೇಗೆ ತಯಾರಿಸ್ಕೋಬೋದು ಅಂತಂದರೆ, ನಾನು ಹೇಳಿರೋ ಮೆಜರ್ಮೆಂಟ್ ಪ್ರಕಾರನೇ ತೊಗೋಬೇಕು ನೀವು. ಮೆಂತೆಕಾಳು 50 ಗ್ರಾಮ್, ಹೆಸರು ಕಾಳು 50 ಗ್ರಾಮ್, ಪಚ್ಚಕರ್ಪೂರ 10 ಪೀಸ್, ಪಚ್ಚಕರ್ಪೂರ ಅಂದರೆ ಮಾಮೂಲಿ ಕರ್ಪೂರ ಅಲ್ಲ, ಅಂಬೆ ಹಳದಿ ಪುಡಿ 2 ಟೇಬಲ್ ಸ್ಪೂನ್, ಕಡಲೆಬೇಳೆ 200 ಗ್ರಾಮ್. ಅಂಬೆ ಹಳದಿ ಅಂದರೆ ಅದು ತುಂಬ ಯೆಲ್ಲೋ ಇಷ್ಟು ಆಗಲ್ಲ, ತುಂಬ ಯೆಲ್ಲೋ ಕಲರ್ ಆಗಲ್ಲ, ಹಳದಿ ಕಲರ್ ಆಗಲ್ಲ. ಮತ್ತು ಜೊತೆಗೆ ಪುದೀನ ಬೇಕು, ತುಳಸಿ ಬೇಕು, ಬೇವಿನ ಸೊಪ್ಪು ಬೇಕೇ ಬೇಕು. ಇವು ಎಲ್ಲ ಸೇರಿಸಿ ಒಂದು ಹಿಡಿ ಆಗಬೇಕು, ಇಲ್ಲ ಎಲ್ಲವನ್ನೂ ಒಂದೊಂದು ಹಿಡಿ ತೊಗೊಂಡ್ರೂ ಸರಿಯೇ. ಮೊದಲು ಇವನ್ನು ನೆರಳಿನಲ್ಲಿ ಒಣಗಿಸ್ಬೇಕು, ಬಿಸಿಲಿನಲ್ಲಿ ಯಾವ ಕಾರಣಕ್ಕೂ ಒಣಗಿಸ್ಬಾರ್ದು. ಪುದೀನ, ತುಳಸಿ, ಬೇವಿನ ಸೊಪ್ಪು, ತುಳಸಿ ಸೊಪ್ಪುಗಳನ್ನು ನೆರಳಿನಲ್ಲಿ ಒಣಗಿಸಿ ಇಟ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಹೇಳಿದ್ನೆಲ್ಲ, ಕಾಳುಗಳು ಕಡಲೆಬೇಳೆ, ಹೆಸರು ಕಾಳು, ಪಚ್ಚಕರ್ಪೂರ ಅಂದರೆ ಈ ರೀತಿ ಇರುತ್ತೆ, ನಾನು ಪಿಕ್ಚರಲ್ಲಿ ತೋರಿಸಿದ್ದೀನಿ ನೋಡಿ ಆ ರೀತಿ. ಮೆಂತೆ ಕಾಳು ಮತ್ತು ಇದು ಅಂಬೆ ಹಳದಿ ಅಂತೇಳಿ ಆಯುರ್ವೇದಿಕ್ ಗ್ರಂಥಗಳಲ್ಲಿ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲಾಂದರೆ ಆನ್ಲೈನಲ್ಲಿ ಇವಾಗ ಶಾಪಿಂಗ್ ಮಾಡ್ತಿರಲ್ಲ ಎಲ್ಲ, ಅಂಬೆ ಹಳದಿ ಅಂದರೆ ಅಲ್ಲೂ ಸಹ ನಿಮಗೆ ಸಿಗತ್ತೆ. ಹಾಗೆಯೇ ಆ ಮೂರು ಸೊಪ್ಪುಗಳನ್ನು ಒಣಗಿದ ನಂತರ ಏನು ಮಾಡಬೇಕು ಅಂದರೆ, ನೀಟಾಗಿ ಕೈಯಲ್ಲಿ ಸ್ವಲ್ಪ ಪುಡಿ ಮಾಡಿದ್ರೆ ಪುಡಿ ಪುಡಿ ಆಗುತ್ತೆ. ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೋಬೇಕು. ಉಳಿದ ಎಲ್ಲ ಕಾಳುಗಳನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಅವುಗಳನ್ನು ಸಾಣಿಸ್ಬೇಕು. ಅದು ತರಿ ತರಿಯಾಗಿರುತ್ತೆ ಹೆಸರು ಕಾಳು, ಕಡಲೆಬೇಳೆ ಎಲ್ಲ. ಹಾಗಾಗಿ ನುಣ್ಣಗೆ ಸಾಣಿಸಿ ನುಣ್ಣಗೆ ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡಿ ಇಟ್ಮೇಲೆ ಆ ಮೂರು ಸೊಪ್ಪನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ವಾ, ಆ ಸೊಪ್ಪನ್ನು ಆ ಕಾಳುಗಳಿಗೆ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಖಂಡಿತವಾಗ್ಲೂ ಮಾಡಿ, ನೀವು ಮಾಡಿದ್ಮೇಲೆ ನನಗೆ ಖಂಡಿತ ಕಮೆಂಟ್ ಮಾಡೇ ಮಾಡ್ತೀರಾ ಎಷ್ಟು ಚೆನ್ನಾಗಿತ್ತು ರಿಸಲ್ಟ್ ಅಂತ. ಮತ್ತು ಈ ಸೊಪ್ಪಿನ ಪೌಡರನ್ನು ಎಲ್ಲ ಮಿಕ್ಸ್ ಮಾಡಿಟ್ಕೊಂಡು ಇದನ್ನು ಎಷ್ಟು ಬೇಕೋ ಅಷ್ಟು ತೊಗೋಬೇಕು. ಇದಕ್ಕೆ ರೋಸ್ ವಾಟರ್ ಹಾಕಿ ಕಲಸ್ಕೋಬೇಕು. ಮತ್ತು ಗಟ್ಟಿ ಮೊಸರನ್ನು ಹಾಕ್ಬೋದು, ಮತ್ತು ಹಾಲಿನ ಕೆನೆಯನ್ನು ಸಹ ನಾವು ಇದಕ್ಕೆ ಹಾಕ್ಕೊಂಡು ಹಚ್ಕೋಬೋದು. ರೋಸ್ ವಾಟರು, ಗಟ್ಟಿ ಮೊಸರು, ಕೆನೆ ಮೊಸರು, ಮತ್ತು ಇದು ಹಾಲಿನ ಕೆನೆಯನ್ನು ಹಾಕ್ಕೊಂಡು ಆ ಪುಡಿಯನ್ನು ಹಾಕಿ ಕಲಸ್ಬೋದು, ಕಲಿಸ್ಕೊಂಡು ಹಚ್ಕೋಬೋದು. ಹಾಗೆಯೇ ಅದೆಲ್ಲ ಹಚ್ಕೊಂಡು ತೊಳೆದಾದ ನಂತರ 4 ಹನಿ ನಿಂಬೆ ರಸ, 1 ಸ್ಪೂನ್ ಟೊಮೊಟೊ ರಸ ಸೇರಿಸಿ ಮತ್ತೆ ಮುಖಕ್ಕೆ ನೀಟಾಗಿ ಮಸಾಜ್ ಮಾಡಬೇಕು. ಅದನ್ನು ವಾಶ್ ಮಾಡಿದ ನಂತರ ಮತ್ತೆ ಜೇನುತುಪ್ಪದ ಪ್ಯಾಕನ್ನು ಮುಖಕ್ಕೆ ಹಾಕ್ಕೋಬೇಕು. ಜೇನುತುಪ್ಪದ ಪ್ಯಾಕನ್ನು ಹಾಕ್ಕೊಂಡ ನಂತರ ನಾವು ಮುಲ್ತಾನ್ ಮಿಟ್ಟಿ ಪ್ಯಾಕನ್ನು ಹಾಕೋಬೇಕು. ಇದು ಟೊಮೆಟೊ ರಸ, ನಿಂಬೆ ರಸ ಪ್ಯಾಕ್ ಅದು ಹಾಕ್ಕೊಂಡಾದ್ಮೇಲೆ ತೆಗೆದ ಮೇಲೆ ಮಸಾಜ್ ಮಾಡೋದಕ್ಕೆ. ಅದಾದಮೇಲೆ ಜೇನುತುಪ್ಪದ ಪ್ಯಾಕ್ ಹಾಕೋಬೇಕು ಮುಖಕ್ಕೆ. 10 ನಿಮಿಷ ಬಿಟ್ಟು ಆ ಜೇನುತುಪ್ಪ ಹಾಗೇ ಇದ್ದರೂ ಏನೂ ಆಗಲ್ಲ, ಅದ್ರ ಮೇಲೆ ಮುಲ್ತಾನ್ ಮಿಟ್ಟಿ ಪ್ಯಾಕನ್ನು ಹಾಕೋಬೇಕು. ಒಮ್ಮೆ ನೀವು ಮಾಡಿ ನೋಡಿ, ಮುಖ ಎಷ್ಟು ಚೆನ್ನಾಗಾಗುತ್ತೆ, ಚೇಂಜಸ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ತಿಂಗಳಿಗೆ ಒಂದ್ಸರಿ ಮಾಡ್ಕೋಬೋದು. ಮಸಾಜ್ ಮಾಡಿದ ನಂತರ ಮುಖಕ್ಕೆ ಸ್ವಲ್ಪ ಸ್ಟೀಮ್, ಬಿಸಿನೀರು ಕಾಸಿ ಸ್ಟೀಮ್ ಕೊಟ್ಕೋಬೇಕು.
ಅದು ಹಾಗೆ ಇದ್ದಾಗೇ ಮುಲ್ತಾನ್ ಮಿಟ್ಟಿ ಇರುತ್ತಲ್ಲ, ಅವಾಗೇ ಸ್ಟೀಮ್ ಕೊಟ್ಕೋಬೇಕು. ಇರುವಾಗಲೇ ಬ್ಲ್ಯಾಕ್ ಹೆಡ್ಡು ವೈಟ್ ಹೆಡ್ಗಳು ಬೀಜಗಳಿರುತ್ತಲ್ಲ ಮುಖದಲ್ಲಿ, ಅದನ್ನೆಲ್ಲ ರಿಮೂವ್ ಮಾಡ್ಬೋದು. ಫ್ರೆಂಡ್ಸ್, ಇದನ್ನು ನೀವು ಒಮ್ಮೆ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತೀರಾ, ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೀವು ಸ್ಟೀಮ್ ಕೊಟ್ಟು ನೆಕ್ಸ್ಟ್ ಎಲ್ಲ ಸ್ಟೀಮ್ ಕೊಟ್ಕೊಳಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಸುಮ್ಮನೆ ಮುಖಕ್ಕೆ ಹಚ್ಕೊಂಡು ಅದು ಡ್ರೈ ಆಗೋ ತನಕ ಬಿಡ್ಕೊಂಡು ಆ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಪುಡಿನ, ಇವತ್ತು ಮೊಡವೆ ಇದ್ದರೆ ಇವತ್ತು ಹಚ್ಕೊಂಡು ಬೆಳಗ್ಗೆ ನೀನು ನಾಳೆಗಾಗಲೇ ಅದು ಫುಲ್ಲು ಬಾಡೋಗಿರುತ್ತೆ, ಮೊಡವೆ ಎಲ್ಲ ಕಡಿಮೆ ಆಗಿರುತ್ತೆ. ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ನೀವು ಒಮ್ಮೆ ಮಾಡ್ಕೊಳ್ಳಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಆ ಪುಡಿ ನಾನು ಮಾಡಿಟ್ಕೊಂಡು.